ಮಕರ ಸಂಕ್ರಮಣವನ್ನು ಪೊಂಗಲ್, ಉತ್ತರಾಯಣ, ಪೌಷ ಸಂಕ್ರಾಂತಿ, ಭೋಗಿ, ಕಣುಮ ಹೀಗೆ ಇಡೀ ಭಾರತದಾದ್ಯಂತ ಸಂಕ್ರಾಂತಿ ಹಬ್ಬವನ್ನು ಬೇರೆ ಬೇರೆ ಹೆಸರುಗಳಿಂದ ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಈ ಹಬ್ಬ ಪ್ರಕೃತಿ ಆರಾಧನೆ ಹಿನ್ನೆಲೆಯೊಳಗ ಬರುತ್ತ. ಪ್ರಕೃತಿಯ ಚೆಲುವು, ಒಲವು, ಗೆಲುವನ್ನ ಹದಗೆಡಿಸ್ದ ಅಂದ್ರ ಅದನ್ನ ವಿರೂಪಗೊಳಿಸ್ದ ಕಾಪಾಡಿಕೊಂಡು ಬಂದ ದೇಶ ಅಂದ್ರ ನಮ್ಮ ಭಾರತ ಅಂತ ಎದೆ ತಟ್ಟುಕೊಂಡು ನಾವು ಹೇಳ್ಬೋದು. ಪ್ರಕೃತಿಯನ್ನ ಅಷ್ಟೊಂದು ಸಂರಕ್ಷಣೆ ಮಾಡುವುದು ನಮ್ಮ ಹಬ್ಬ ಹರಿದಿನಗಳ ಆಚರಣೆ ಹಿನ್ನೆಲೆಯೇ ಆಗಿರುತ್ತೆ. ಪ್ರಕೃತಿ ಮಾತೆ ಹಸುರಿನ ಬಸಿರು ಹೊತ್ತು ಕುಲು ಕುಲು ಅಂತ ನಕ್ಕಂಗ ಭಾಸ ಆಗತ್ತ ನೋಡ್ರಿ. ಜೋಳ, ಗೋಧಿ, ಕಡಲೆ ಯಾವೆಲ್ಲ ರೈತನ ಶ್ರಮದ ಫಸಲು, ಹಣ್ಣು, ಕಾಯಿ ಆಗಿರುವಂತಹ ಹೊತ್ತು. ರೈತರಿಗೆ ಈ ಸಮಯ ಸುಗ್ಗಿ ಸಂಭ್ರಮ. ಮನೆ ಬಾಗಿಲ್ಕ ತೋರಣ, ಅಂಗಳಕ ಚಂದನೆ ರಂಗೋಲಿ, ಮೈಮ್ಯಾಲ ಹೊಸ ಬಟ್ಟೆ ಇವೆಲ್ಲ ಮನಸ್ಸಿಗೆ ಮುದ ಕೊಡುವಂತವುಗಳ. ಪ್ರಕೃತಿಯ ಈ ಚೈತನ್ಯ ನಮ್ಮ ಬದುಕಿಗೆ ಪ್ರೇರಣೆ. ಗಿಡ ಮರಗಳು ಗಾಳಿ ಬೀಸಿ ಬೀಸಿ ಬದುಕ್ರಿ, ಚಂದನೆ ಬದುಕನ್ನ ಹೆಣಕೊಳ್ರಿ, ಸಿಂಗರಿಸ್ಕೊಳ್ಳಿ, ಅನುಭವಿಸ್ರಿ ಅಂತ ಕೂಗಿ ಕೈ ಮಾಡಿ ಹೇಳ್ದಂಗ ಆಗತ್ತ. ಭೂತಾಯಿ ಏನೆಲ್ಲ ನಮಗೆ ನೀಡಿಯೋ ನೀಡ್ದಂಗ ಕುಳಿತ ಪರಿಗೆ ಮನುಷ್ಯ ಕುಲ ಕೃತಜ್ಞತೆಯನ್ನ ಸಲ್ಲಿಸಿ ಕೃತಾರ್ಥರಾಗುವ ಸಮಯ. ಸೂರ್ಯದೇವ ವರ್ಷದ ಈ ದಿನದಂದು ತನ್ನ ಪಥವನ್ನ ಬದಲಿಸ್ತಾನ. ಹಂಗಂತ ಇದಕ್ಕ ಬೆಳಕಿನ ಹಬ್ಬ ಅಂತಾನೂ ಕರಿಬಹುದು. ಉತ್ತರಾಯಣದ ಅವಧಿ ಇಲ್ಲಿಂದ ಶುರು ಆಗುತ್ತ. ಇಲ್ಲಿಂದ 6 ತಿಂಗಳು ಪುಣ್ಯಕಾಲ ಅಂತಾನೂ ಹೇಳ್ತಾರ. ಆ ಕಾರಣಕ್ಕ ಭೀಷ್ಮರು ತಮ್ಮ ಉಸಿರು ಚೆಲ್ಲಾಕ ಉತ್ತರಾಯಣಕ್ಕ ಕಾಯ್ತಾ 48 ರಾತ್ರಿ ಶರಶಯ್ಯೊಳಗ ಮಲಗಿ ಆ ಸಮಯಕ್ಕನ ತಮ್ಮ ಪ್ರಾಣ ತ್ಯಾಗ ಮಾಡಿದ್ರು ಅನ್ನೋ ಕತಿ ನಾವೆಲ್ಲ ಕೇಳಿದ್ದೀವಲ್ಲ. ಹಂಗಂತ ಈ ಸಂಕ್ರಾಂತಿ ಸಮಯ ಕೇವಲ ಪುರಾಣಕ್ಕ ಸೀಮಿತ ಆಗಿಲ್ಲ. ನಿಖರವಾಗಿ ಖಗೋಳ ವಿಜ್ಞಾನದ ಬೆರಕೆಯು ಇಲ್ಲಿ ಕಂಡು ಬರುತ್ತ. ಇದರಿಂದ ವಿಜ್ಞಾನ ಹಾಗೂ ಸಂಸ್ಕೃತಿಯ ಸಮ್ಮಿಲನವು ಇಲ್ಲಿ ಇರುವುದು ಒಂದು ವಿಶೇಷ. ನಾವು ಸಣ್ಣವರಿದ್ದಾಗ ಊರ್ ಮುಂದಿರೋ ಹೊಳಿ ಮಲಪ್ರಭಾಕ್ಕ ಸಂಕ್ರಮಣಕ್ಕ ಜಳಕಕ್ಕಂತ ನಮ್ಮನ್ನೆಲ್ಲ ಕರ್ಕೊಂಡು ಮನ್ಯಾಗ ಹೋಗ್ತಿದ್ರು. ಜೊತೆಗೆ ಮಸ್ತ್ ಮಸ್ತ್ ಜವಾರಿ ಅಡುಗೆನೂ ಕಟ್ಕೊಂಡು ಹೋಗ್ತಿದ್ವಿ. ಆಮೇಲೆ ಅರಿಶಿನ ಎಳ್ಳು ಕೂಡ್ಸಿ ಮೈಗೆ ಹಚ್ಕೊಂಡು ನಾವೆಲ್ಲ ಹುಡುಗರು ಜಳಕಕ್ಕ ನೀರಿಗೆ ಬಿದ್ವಿ ಅಂದ್ರ ನಮಗ ಊಟ ಊರು ಒಂದೂ ನೆನಪ ಇರ್ತಿದ್ದಿಲ್ಲ. ಅವ್ವ ಚಿಗವ್ವ ಏ ಬರ್ರಿ ಹೊತ್ತಾತು ಅಂತ ಬೆಣ್ಣ ಹತ್ತಿದಾಗ ಒಲ್ಲದ ಮನಸ್ಸಿಂದ ಎದ್ದು ಬರ್ತಿದ್ವಿ. ಈ ಸಂಕ್ರಾಂತಿ ಸಮಯಕ್ಕ ಮೈ ಚರ್ಮ ಒಣಗಿದಂಗಾಗಿರುತ್ತ. ಈ ಕಾರಣಕ್ಕ ಎಳ್ಳು ಅರಿಶಿನ ಸೇರಿಸಿ ಮೈಗೆ ಹಚ್ಚೋದ್ರಿಂದ ಚರ್ಮದ ರಕ್ಷಣೆನೂ ಆಗುತ್ತ ಅನ್ನೋದು ಒಂದು ಉದ್ದೇಶನೂ ಇಲ್ಲಿ ಇರುತ್ತ. ಸಜ್ಜಿ ರೊಟ್ಟಿ, ಅಗಸಿ ಚಟ್ನಿ, ಜುಣುಕ, ಕಾಳು ಪಲ್ಯ, ಗೋಧಿ ಮಾದ್ಲಿ, ಗಟ್ಟಿ ಮೊಸರು ಒಂದ ಎರಡ ಜೊತೆಗೆ ಅಂದು ವಿಶೇಷವಾಗಿ ಮಾಡುವುದು ಭರತ ಅಂತ ಕಡಲೆಕಾಳು ಕಾಯಿಪಲ್ಯ ಸೇರಿಸಿ ಮಾಡ್ತಿದ್ರು.
ಎಲ್ಲ ಉಂಡು ಊರಿಗೆ ಬರ್ತಿದ್ವಿ. ಏನ್ ಖುಷಿ ಅಂತೀರಿ, ಮೈ ಮನಸ್ಸು ಹಕ್ಕಿಯಾಗಿ ಕುಣಿತಿತ್ತು. ಆಮೇಲೆ ಸಂಜೆ ಮುಂದ ಹೊಸ ಅಂಗಿ ಹಾಕೊಂಡು ಎಳ್ಳು ಬೆಲ್ಲ ಹಿಡ್ಕೊಂಡು ಮನೆ ಮನೆಗೆ ಎಳ್ಳು ಬೆಲ್ಲ ಬೀರಾಕಂತ ಹೋಗ್ತಿದ್ವಿ. ಈ ಎಳ್ಳು ಬೆಲ್ಲ ಕೊಡೋದ್ರ ಹಿಂದೆನೂ ಒಂದು ಸಕಾರಣದ ಇರುತ್ತ. ಎಳ್ಳು ಬೆಲ್ಲ ಸ್ವಲ್ಪ ಕಾವಿನ ಪದಾರ್ಥ, ಇದರಿಂದ ದೇಹಕ್ಕ ಹಿತ ಆಗುತ್ತ ಅನ್ನೋದ್ರ ಕೂಡ ಸಮಾಜದೊಳಗ ಪರಸ್ಪರರೊಳಗ ಧನಾತ್ಮಕ ತರಂಗ ಹರಡಿ ಸಾಮರಸ್ಯ ಉಂಟಾಗ್ಲಿ ಎಂಬ ಮತ್ತೊಂದು ಉದ್ದೇಶ ಇರುತ್ತ. ಎಳ್ಳು ಬೆಲ್ಲ ತಗೊಂಡು ಒಳ್ಳೊಳ್ಳೆ ಮಾತಾಡ್ತಾ ಇರೋನು ಅಂತ ಎಲ್ರೂ ಮನಸ್ಸು ಹಗುರ ಮಾಡ್ಕೊಳ್ತಾ ಹೇಳೋದು, ಸಣ್ಣವರು ದೊಡ್ಡವರು ಆಶೀರ್ವಾದ ಪಡೆಯೋದು, ಇವೆಲ್ಲ ಒಂದು ರೀತಿಯ ಸಂಬಂಧ ಗಟ್ಟಿಯಾಗಿ ಬೆಸಿತಾವ್ ನೋಡ್ರಿ. ಈ ಸಂಕ್ರಾಂತಿ ಬರುವ ತಿಂಗಳು ಹೆಚ್ಚಾಗಿ ಎಲ್ಲಾ ಕಡೆ ಜಾತ್ರೆ ಉತ್ಸವಗಳು ನಡೀತಿರ್ತಾವ. ಹಳೆ ಮೈಸೂರು ಭಾಗದಾಗ ರೈತರು ಎತ್ತುಗಳಿಗೆ ಏನೆಲ್ಲ ಶೃಂಗಾರ ಮಾಡಿ ಮೆರವಣಿಗೆ ತೆಗೆಯೋದು, ಕಿಚ್ಚು ಹಾಯಿಸೋದನ್ನು ಕಂಡು ಬರುತ್ತ. ಎತ್ತುಗಳಿಗೆ ಅಂಟಿಕೊಂಡ ಉಣ್ಣೆ ಹುಳುಗಳ ಬಾಧೆಯನ್ನ ದೂರು ಮಾಡುವ ಜಾಣ್ಮೆ ರೈತ ಬಾಂಧವನದು. ಎತ್ತುಗಳು ರೈತನ ಒಡನಾಡಿಗಳು. ಅವುಗಳ ಜೊತೆಗೂಡಿಯೇ ಜಗಕ್ಕೆ ಅನ್ನದಾತನಾಗಿ ತೋರುವ ರೈತ ಈ ತೆರನಾಗಿ ತನ್ನ ಕೃತಾರ್ಥ ಭಾವವನ್ನ ಮೆರಿತಾನ. ಊರ ಮುಂದಿರುವ ಹೊಲದಾಗ ನಮ್ಮಣ್ಣಂದ್ರು ಗೆಳೆಯಂದ್ರು ಕೂಡಿ ಗಾಳಿಪಟ ಹಾರಿಸ್ತಿದ್ರು. ನೀಲಿ ಆಕಾಶ ತುಂಬಾ ಅದೆಷ್ಟು ಬಣ್ಣ ಬಣ್ಣದ ಗಾಳಿಪಟಗಳು. ಆರೋಗ್ಯದ ದೃಷ್ಟಿಕೋನವಿಟ್ಟುಕೊಂಡು ಗಾಳಿಪಟ ಹಾರಾಟ ಶುರು ಆದ್ರೂ ಕೆಲವೊಮ್ಮೆ ಸ್ಪರ್ಧೆನೂ ನಡೀತಿದ್ದುವು. ಒಟ್ಟಿನಲ್ಲಿ ಶಾಂತಿ, ಪ್ರೀತಿ, ಸೌಹಾರ್ದತೆಯನ್ನು ಸ್ಥಾಪಿಸುವುದ ಈ ಹಬ್ಬದ ಒಂದು ಆಶಯ. ಪ್ರತಿ ವರ್ಷ ಅದ ಹೊಳಿ, ಅದ ಊಟ, ಅದ ಆಟ, ಅದ ನೋಟ ಅಂತ ನಾವೆಂದೂ ಈಗಿನ ಮಕ್ಕಳಂಗ ಗೊನಿಕೊಂಡಿದ್ದು ಇಲ್ಲ. ಹೋದ್ ಜಗಾಕ ಹೊಳ್ಳಿ ಹೊಳ್ಳಿ ಹೋಗೋದು ಬ್ಯಾಸ್ರ ಅಂತ ಅನಿಸಿದ್ದೂ ಇಲ್ಲ. ಯಾಕಂದ್ರ ಪ್ರಕೃತಿಯ ಮಡಿಲು ಅಂದ್ರ ಸ್ವರ್ಗ ಸುಖ ಕೊಡುತ್ತ ಅನ್ನೋದು ನಾವು ಸಣ್ಣವರಿದ್ದಾಗನ ಕಂಡುಕೊಂಡಿದ್ವಿ. ಇವತ್ತಿನ ಮಕ್ಕಳು ಇವೆಲ್ಲ ಅರ್ಥ ಮಾಡ್ಕೊಳ್ಳೋದು ಯಾವಾಗ? ಅರ್ಥ ಮಾಡಿಸುವವರ ಯಾರು? ಸಂಕ್ರಮಣಕ್ಕ ನಮ್ಮ ತವ್ರ ಮಣಿ ಬಳಗೆಲ್ಲ ಕೂಡಿ ಹೋಗಿದ್ವಿ. ಈ ಸಲ ನಮ್ಮ ಸಂಕ್ರಮಣ ನಮಗ ಇನ್ನೊಂದಿಷ್ಟು ಹೆಚ್ಚಿನ ಸಂತೋಷ ಕೊಡ್ತು ನೋಡ್ರಿ. ಯಾಕಂದ್ರ ನಮ್ಮ ಅತ್ತಿಗೆ ತಂಗಿ ಮರಚಲ ಅಂದ್ರ ಎರಡನೇ ಸಲ ಬಸುರಿ ಬಹಳ ವರ್ಷದ ನಂತರ ಇದ್ದದ್ದಕ್ಕ ಅಲ್ಲೇ ಭೂತಾಯಿಯ ಮಡಿಲೊಳಗ ಉಡಿನೂ ತುಂಬಿದೀವ್ರಿ. ಭೂತಾಯಿನೂ ಈ ಸಮಯಕ್ಕ ಬಸರು ಹೆಂಗ್ಸ ಅಲ್ರಿ. ಒಮ್ಮೆ ಭೂಮಾತೆಯ ಬಸಿರು ನೋಡೋದು, ಮತ್ತೊಮ್ಮೆ ನಮ್ಮ ಮನಿ ಬಸರು ಹೆಣ್ಮಗಳು ನೋಡೋದು ಬಹಳ ಅಂದ್ರ ಬಹಳ ಖುಷಿ ಆತು ನೋಡ್ರಿ. ಹೊಲದೊಳಗಿರುವ ಜೋಳ ಗೋಧಿ ನೋಡಿ ಸಣ್ಣವರಿದ್ದಾಗ ತಿಂದ ಬೆಳಸಿ ಸೀತ್ನಿ ಡಬ್ಗಾಯಿ ಎಲ್ಲಾ ನೆನಪಾದು ನಮಗ. ನಮ್ಮ ಸಣ್ಣಪ್ಪ ಅಂದ ಸಂಜಿಕ ಹೊಲದಾಗಿಂದ ಮನೆಗೆ ಬರುವಾಗ ಹೊಲದಾಗ ಬೆಳಿ ಏನಿರ್ತಾವು ಎಲ್ಲಾ ತರ್ತಿದ್ದ. ಗೋಧಿ, ಜೋಳದ ತೆನಿ, ಕಡ್ಲಿಕಾಯಿ, ಗೋವಿನ ಜೋಳದ ತೆನಿ, ಶೇಂಗಾ ಸುಗ್ಗಿ ಇದ್ರ ಶೇಂಗಾ ಕಾಯಿ, ಹಿಂಗ ಎಲ್ಲಾ ತಂದು ಹುಡುಗರಿಗೆ ತಿನ್ನಾಕ್ ಮಾಡ್ಕೊಡ್ರಿ ಅಂತಿದ್ದ. ಏನ್ ರುಚಿ ಅಂತೀರಿ ಬೆಳಸಿ ಸೀತ್ನಿ. ಇದರ ಕೂಡ ಯಾವಾಗರ ಕುಂಬಳಕಾಯಿ, ಅವರಿಕಾಳು ಡಬ್ಗಾಯಿನೂ ಮಾಡ್ತಿದ್ರು. ಇವನ್ನೆಲ್ಲ ತಿಂದು ಸಂಜಿಕ ನಾವು ಹುಡುಗರು ಊಟಾನ ಮಾಡ್ತಿದ್ದಿಲ್ಲ. ಇವತ್ತಿನ ಪಿಜ್ಜಾ, ಬರ್ಗರ್ ಯಾವುದೋ ಅವುಗಳ ಮುಂದ ಅಲ್ಲ ನೋಡ್ರಿ, ಇವನ್ನೆಲ್ಲ ನಿವಾಸಿ ಒಗಿಬೇಕಷ್ಟ. ಇವತ್ತು ಬಹಳ ಮಂದಿಗೆ ನಾವು ಅಂದ ತಿಂದಂತ ಪದಾರ್ಥಗಳ ಹೆಸರು ಗೊತ್ತಿಲ್ಲ. ಮತ್ತೊಮ್ಮೆ ಅವೆಲ್ಲ ನಿಮಗೆ ಪರಿಚಯಿಸುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಊಟ, ಹಾಡು, ಫೋಟೋ, ನಗಿ ಎಲ್ಲ ಮುಗಿದ್ರು ಮನೆಗೆ ಬರಾಕ ಮನಸ್ಸ ಇದ್ದಿಲ್ಲ. ಶಾವಂತಿಗೆ ಹೂವಿನ ತೋಟ, ಕಡ್ಲೆ ಗಿಡ, ಗೋವಿನ ಜೋಳದ ಹೊಲ ಎಲ್ಲ ನಮಗ ಮನಸ್ಸನ್ನ ಸೂರ್ಗೊಂಡಿದ್ದು. ಕೈಯಾಗ ಒಂದಿಷ್ಟು ಎಳ್ನೀರು, ಶಾವಂತಿಗೆ ಹೂವು, ಕಡ್ಲೆ ಗಿಡ, ಗೋವಿನ ಜೋಳ ಇವನ್ನೆಲ್ಲ ಹಿಡ್ಕೊಂಡು ಹಿಂದ ಹೊಳ್ಳಿ ಹೊಳ್ಳಿ ನೋಡ್ಕೊಂತ, ಮುಳುಗ್ತಿರೋ ಸೂರ್ಯನ ನೋಡ್ಕೊಂತ ಮನೆಗೆ ಬಂದ್ವಿ ನೋಡ್ರಿ. ಮನಸ್ಸು ಹೂವಿನಂಗ ಅರಳಿತು, ಮನಸ್ಸು ಹಂಗ ಹಕ್ಕಿಯಾಗಿ ಕೂಡ ಕುಣಿತು.